ನೋಡಿ, ನಮ್ಮದು ಇದೆ ಅರಿಶಿಣದ ಓಣಿ. ಮತ್ತು ಇದು ನೋಡಿ, ಇದೆಲ್ಲನೂ ಒಣಗಿರುವಂಥ ಎಲೆಗಳು. ಹಾಗೆ ಇದ್ರ ಬುಡದಲ್ಲೇ ಇರೋದು ಅರಿಶಿಣ. ಈಗ ನೋಡಿ, ಅರಿಶಿಣ ಎಲ್ಲ ಕಿತ್ತಿದ್ದಾಯಿತು. ಹಾಗೆ ಒಂದು ಮುಕ್ಕಾಲು ಮುಟ್ಟಿ ಸಿಕ್ತು ನನಗೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. ನೋಡಿ, ಇದಾದೊಂದು ಬೆಳಗಿನ ಕೆಲಸ ಇವತ್ತು. ನಾವು ಎರಡನೇ ಕೊಲದ ಅಡಿಕೆಲ್ಲ ಹಂಚಿನ ಮೇಲೆ ಹಾಕಿದ್ರಲ್ಲ, ಅದನ್ನೆಲ್ಲ ಉಲ್ಟ ಹಾಕ್ತಾ ಇದ್ದಾರೆ ಈಗ. ಮಳೆಯೆಲ್ಲ ಬಂದು ಒದ್ದು ನೆನೆದು ಮತ್ತು ಈಗ ಒಂದು ಮಟ್ಟಿಗೆ ಒಣಗ್ತಾ ಇದೆ ಅಡಿಕೆ. ಹಾಗೆ ಅದನ್ನೆಲ್ಲ ಉಲ್ಟ ಹಾಕಿದರೆ ಇನ್ನೊಂದೆರಡು ದಿನ ಬಿಟ್ಟು ತೆಗಿಯೋಕ್ಕಾಗ್ತದೆ ನೋಡಿ. ಹಾಗಾಗಿ ಇದಾದನ ಕೆಲಸ ಇವತ್ತು ತಿಂಡಿ ಆದ ನಂತರ. ಈಗ ಅರಿಶಿನ ಕೀಳುವಂಥ ಕೆಲಸ ಮಾಡ್ತಾಯಿದ್ರು. ಬೆಳಿಗ್ಗೆಯಿಂದ ಎಲ್ಲ ಕೆಲಸಗಳು ಆಗಿದೆ. ಹಾಗೆಯೇ ಮನೆ ಖರ್ಚಿಗೆಲ್ಲ ನಾವೇ ಅರಿಶಿಣವನ್ನು ಮನೆಯಲ್ಲೇ ತಯಾರು ಮಾಡ್ಕೊತೀವಲ್ಲ. ಎರಡು ವರ್ಷ ಆಯಿತು ನಾವು ಅರಿಶಿಣವನ್ನು ತೆಗೆದು, ಅದಾದ ನಂತರ ಮತ್ತೆ ತೆಗೆದಿಲ್ಲಾಗಿದ್ರ. ಈಗ ಕ ಅರಿಶಿನ ಪೂರ್ತಿಯಾಗಿ ಖಾಲಿಯಾಗಿದೆ, ಅಡುಗೆ ಮಾಡೋದಕ್ಕೆ ಮತ್ತೆ ಅರಿಶಿನ ಇಲ್ಲ. ಹಾಗಾಗಿ ಈಗ ಸೀಸನ್ ಕೂಡ ಅದು ಅರಿಶಿನ ಮಾಡುವಂಥದ್ದು. ಮತ್ತು ಗಿಡಗಳೆಲ್ಲ ಸತ್ತಿರ್ತದೆ ಈಗ. ಹಾಗಾಗಿ ಅರಿಶಿಣವನ್ನು ಕಿತ್ತು ಒಣಗಿಸಿದ್ರೆ ಹಾಗೆ ಇನ್ನೊಂದು ಎರಡು ದಿನ ಬಿಟ್ಟು ನಾವು ಮಿಲ್ಲಲ್ಲಿ ಹೋಗಿ ಹಿಟ್ಟು ಮಾಡಿಸ್ಕೊಬರೋದಕ್ಕಾಗ್ತದೆ ನೋಡಿ. ಹಾಗಾಗಿ ಇವತ್ತು ಫ್ರೀ ಇದ್ದೀವಿ, ಅದೊಂದು ಕೆಲಸ ಮಾಡ್ಕೊಬಿಡುವ ಅಂತ ತಯಾರು ಮಾಡ್ತಾ ಇದ್ದೀವಿ. ಹಾಗೆ ಬನ್ನಿ ಆಯಿತಾ, ನಮ್ಮನೇಲಿ ಎಷ್ಟು ಅರಿಶಿನ ಸಿಗ್ತದೆ ಅಂತ ನೋಡೋಣ. ಹಾಗೆ ಅರಿಶಿನ ಕೀಳೋದು ಹೇಗೆ ಅಂತಲೂ ಕೂಡ ನೋಡೋಣ. ನೆಡೋದನ್ನು ನಾನು ಹೋದ ಹೋದ ವರ್ಷ ವ್ಲೋಗಲ್ಲಿ ಹಾಕಿದ್ದೆ. ಹಾಗೆ ಈಗ ಕೀಳುವಂಥದ್ದಿನ್ನೂ ಹಾಕಿರಲಾಗಿದೆ. ಇವತ್ತು ಫಸ್ಟ್ ಟೈಮ್ ನನ್ನ ಬ್ಲೋಗಲ್ಲಿ ಅರಿಶಿನ ಕೀಳುವಂಥ ಬ್ಲೋಗ್ ಬರ್ತಾ ಇರೋದು. ಹಾಗೆ ಆಯ್ತಾ ಗೈಸ್, ಹೇಗೆ ಅರಿಶಿನ ಕೀಳೋದು ಮಾಡೋದು ಅಂತೆಲ್ಲನೂ ನೋಡ್ತಾ ಹೋಗೋಣ ಬನ್ನಿ ಆಯಿತಾ. ನಾವು ಮನೇಲಿ ಏನಾದರೂ ಅರಿಶಿಣವನ್ನು ತಯಾರು ಮಾಡ್ಕೊಂಡು ಬಳಸೋದು ಮಾಡೋರು ಇದ್ದರೆ ಅವರಿಗೆ ಗೊತ್ತಿರುತ್ತೆ. ಹಾಗೆ ಮನೇಲಿ ತಯಾರು ಮಾಡಿರುವಂಥ ಅರಿಶಿಣಕ್ಕೂ ಅಂಗಡಿಯಲ್ಲಿ ಸಿಗುವಂಥ ಅರಿಶಿಣಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ. ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇರುತ್ತೆ ಗೈಸ್. ನಾವು ಇಷ್ಟು ದಿನವರೆಗೂ ಮನೆಯಲ್ಲೇ ತಯಾರು ಮಾಡಿರುವಂಥ ಅರಿಶಿಣವನ್ನು ಬಳಸ್ತಾ ಇದ್ದೀವ. ಈಗ ಖಾಲಿಯಾಗಿದೆ ಅಂತ ಒಂದು ಸಣ್ಣ ಪ್ಯಾಕೆಟನ್ನು ಅಂಗಡಿಯಿಂದ ತಂದ್ವಿ. ಆದರೆ ಅರಿಶಿಣದ ಫ್ಲೇವರೇ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪನೂ ಚೆನ್ನಾಗಿರೋದಿಲ್ಲ ನೋಡಿ ಅಂಗಡಿಯಲ್ಲಿ ಸಿಗುವಂಥ ಅರಿಶಿಣ. ಆದರೆ ಬಳಸದೇನೆ ವಿಧಿ ಇರೋದಿಲ್ಲ. ಎಲ್ರಿಗೂ ಕೂಡ ತೋಟದಲ್ಲಿ ಬೆಳೆದು ಉಪಯೋಗಿಸ್ಲಿಕ್ಕಾಗ್ತದ ಇಲ್ಲ ತಾನೇ? ಇವಾಗಿನ ಕಾಲನೇ ಹಂಗೆ ಬಂದಿದೆ. ಹಾಗಾಗಿ ಅಂದರೆ ಹೇಳ್ದೆ ಆಯ್ತಾ ಗೈಸ್, ಈ ಥರ ಇದೆ ಅಂತ ವಿಷಯ. ಹಾಗೆಯೇ ಈಗ ನಾವು ಅರಿಶಿಣವನ್ನು ತಯಾರು ಮಾಡ್ಕೊಬಿಡುವ ಬೇಗ ಅಂತ ಹೇಳಿ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡಿದ್ದೀವಿ. ಹಾಗೆ ಆಯ್ತಾ ಗೈಸ್, ಬನ್ನಿ. ನೋಡಿ, ನಮ್ಮದು ಇದೆ ಅರಿಶಿಣದ ಓಣಿ. ಮತ್ತು ಇದು ನೋಡಿ, ಇದೆಲ್ಲನೂ ಒಣಗಿರುವಂಥ ಎಲೆಗಳು. ಹಾಗೆ ಇದ್ರ ಬುಡದಲ್ಲೇ ಇರೋದು ಅರಿಶಿಣ. ನೋಡಿದ್ರೆ ಹೀಗೆ ಇದೆಲ್ಲನೂ ಅಗೆದು ತೆಗಿಬೇಕು.
ಈಗ ನೋಡಿ ಅರಿಶಿನ ಎಲ್ಲ ಕಿತ್ತಿದ್ದಾಯಿತು. ಹಾಗೆ ಒಂದು ಮುಕ್ಕಾಲು ಮುಟ್ಟಿ ಸಿಕ್ತು ನನಗೆ. ಹಾಗೆ ಇದನ್ನೆಲ್ಲ ಈಗ ಸುಮಾರಷ್ಟು ಕೆಲಸ ಮಾಡೋದು ಇದೆ, ಇದಕ್ಕೆ ತೊಳಿಬೇಕು, ಹಾಗೆ ಬೇಯಿಸಬೇಕು, ಹೀಗೆ ಸುಮಾರಷ್ಟು ಕೆಲಸಗಳೆಲ್ಲನೂ ಇದೆ. ಹಾಗೆ ಮಾಡ್ತಾ ಹೋಗೋಣ. ಫಸ್ಟು ಈಗ ನಂದು ತೊಳೆಯೋ ಕೆಲಸ. ಈಗ ನೋಡಿ ಅರಿಶಿಣದ ಕೊಂಬು ಮತ್ತು ಗಡ್ಡೆ ಎಲ್ಲನೂ ತುಂಬ ಚೆನ್ನಾಗಿ ಬೆಳೆದಿದೆ ಅಲ್ವಾ. ನೋಡಿ ಸಣ್ಣದು ಇದೆ, ಸಣ್ಣದೆಲ್ಲನ್ನೆಲ್ಲ ಗಿಡ ಮಾಡೋಕ್ಕೆ ಬರುವ ವರ್ಷಕ್ಕೆ ಬರ್ತದೆ ನಮಗೆ. ಈಗ ದೊಡ್ಡ ದೊಡ್ಡ ತಾಯಿ ಗಡ್ಡೆ ಎಲ್ಲ ಏನಿರ್ತದೆ ನೋಡಿ, ಅದನ್ನೆಲ್ಲ ನಾವು ಹಿಟ್ಟು ಮಾಡೋದಕ್ಕೆ ತೆಗೆಯೋದು. ಈಗ ನೋಡಿ ಗಡ್ಡೆ ಎಲ್ಲನೂ ತೊಳೆದಿದ್ದಾಯಿತು. ಮತ್ತು ಈ ತಾಯಿ ಗಡ್ಡೆಗೆ ಈ ಥರ ಬೇರೆ ಇರ್ತದೆ, ಅದನ್ನೇ ಎಲ್ಲ ಬೇರೆ ಮಾಡ್ತಾ ಇದ್ದೀವಿ. ಈ ಥರ ನೆಡೋದನ್ನೇ ಬೇರೆ ಮಾಡಬೇಕು, ಮತ್ತು ಈಗ ಬೇಯಿಸೋದಕ್ಕೆ ಬೇರೆ ಮಾಡಬೇಕು. ಈ ಥರ ಸಣ್ಣ ಸಣ್ಣದೆಲ್ಲ ಗಿಡ ಮಾಡೋಕಾಯ್ತದೆ, ಇದೆಲ್ಲ ಹಾಕೋದಿಲ್ಲ. ಈ ಥರ ಚಲೋ ಚಲೋ ಗಡ್ಡೆಯನ್ನೆಲ್ಲ ತೆಗಿಬೇಕು, ತಾಯಿ ಗಡ್ಡೆ.
ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಯಿತು. ನಾನು ಅರಿಶಿನ ಮಾಡುವಂಥ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಸ್ನಾನ ಮಾಡಿ ಈಗ ಊಟಕ್ಕೆ ಬಂದೆ. ಈಗ ಮಧ್ಯಾಹ್ನ ಎರಡು ಗಂಟೆ ಆಯಿತು ನೋಡಿ, ಹಾಗಾಗಿ ಅರ್ಧಕ್ಕೆ ನಿಲ್ಲಿಸಿದ್ದೇನೆ ಅರಿಶಿನ ಮಾಡುವಂಥ ಕೆಲಸವನ್ನು. ಈಗ ಊಟ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಮಾಡಬೇಕು ಒಂದು ಮೂರು ಗಂಟೆ ಅಷ್ಟು ಹೊತ್ತಿಗೆ. ಹಾಗೆ ಇವತ್ತಿನ ದಿನನೇ ಅರಿಶಿನ ಕೆಲಸವನ್ನು ಮುಗಿಸ್ಕೊಬೇಡವಾ ಅಂತ ಬೇರೆ ಯಾವುದೂ ಕೆಲಸಕ್ಕೆ ಹೋಗ್ತಾ ಇಲ್ಲ, ಅರಿಶಿಣದೇ ಕೆಲಸವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಆಯಿತಾ ಗೈಸ್. ಅರಿಶಿನ ಕೊಂಬಂದು ಬೇರನ್ನೆಲ್ಲ ಬಿಡಿಸ್ಕೊಂಡು ಬಂದಿದ್ದೀನಿ. ಹಾಗೆ ಇದಿಷ್ಟ ಆಯಿತು. ಮತ್ತು ಇದು ಬೀಜ ಮಾಡೋದಕ್ಕೆ ಇದಿಷ್ಟು ಇಟ್ಟಿದ್ದೇನೆ ನೋಡಿ ಸಸಿಗೆ, ಮತ್ತು ಬರುವ ವರ್ಷ ಎಲ್ಲ ಮಾಡಬೇಕಾಯ್ತದಲ್ಲ ಅದಕ್ಕೆ ನೆಡೋದಕ್ಕೆ. ಹಾಗೆ ಇದಿಷ್ಟು ನಮಗೀಗ ಹಿಟ್ಟು ಮಾಡೋದಕ್ಕೆ. ಈಗ ಇದ್ರದ್ದೆಲ್ಲನೂ ಸಣ್ಣಕ್ಕೆ ಗಡ್ಡೆನೆಲ್ಲ ತುರಿದು ಒಣಗಿಸ್ಬೇಕು ಬಿಸಿಲಲ್ಲಿ. ಹಾಗೆ ಬೇಯಿಸ್ತಾ ಇಲ್ಲ ನಾವು, ಡೈರೆಕ್ಟು ಹಸಿದೆ ತುರಿದು ಬಿಟ್ಟು ಬೇಯಿಸೋದು. ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಒಂದು ಆರು ಗಂಟೆ ಆಯಿತು. ಹಾಗೆ ನಾನು ಇವಾಗ ತೋಟಕ್ಕೆ ಬಂದೆ. ಮತ್ತು ಅರ್ಶಿಣದ ಕೆಲಸ ಮುಗ್ ಮಾಡಿ ಮುಗಿಸಲು ಬರಲಿಕ್ಕೆ ಇಷ್ಟೊತ್ತಾಯಿತು ಗೈಸ್. ಹಾಗೆ ಬೆಳಗ್ಗೆಯಿಂದ ಏನೇ ಕೆಲಸಗಳು ಮಾಡ್ತೇನೆ, ಅರ್ಶಿಣದ ಕೆಲಸನೇ ಮಾಡ್ತಾಯಿದ್ದಿದ್ದು ಅಂತೂ ಇಷ್ಟೊತ್ತಿಗೆ ಮುಗೀತು. ಮತ್ತು ಅರ್ಶಿಣವನ್ನು ತುರಿದಿದ್ದೆಲ್ಲನೂ ಆಯಿತು. ಹಾಗೆ ಅದೆಲ್ಲನೂ ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದು, ನಾಳೆ ಬಿಸಿಲಾಗೆಲ್ಲ ಒಣಸೋದಕ್ಕಾಗ್ತದೆ ನೋಡಿ ಹಾಗೆ. ಹಾಗೆ ಇನ್ನೊಂದು ಸ್ವಲ್ಪ ಬಕೆಟಲ್ಲಿ ಅರ್ಶಿಣದ ಬೀಜ ಮಾಡೋದಕ್ಕಂತ ತೆಗೆದಿಟ್ಟಿದ್ದೀನಿ. ಮತ್ತು ಅರ್ಶಿಣದ ಬೀಜ ಮಾಡೋದನ್ನು ಹುಲ್ಲಲ್ಲಿ ಸುತ್ತಿ ನೀರಲ್ಲಿ ನೆನೆಸೋದೊಂದು ಕೆಲಸ ಇದೆ, ಅದನ್ನು ನಾಳೆ ಮಾಡಿದ್ರಾಯ್ತು ಅಂತ ಹಾಕಿ ಬಿಟ್ಟು ಬಂದೆ ನಾನು. ಇವಾಗ ತೋಟಕ್ಕೆ ಬಂದು ಹಾಳೆ ಕಡಿಯುವಂಥ ಕೆಲಸವನ್ನು ಮುಗಿಸ್ಕೊಂಡು ಹೋಗಬೇಕು. ಕತ್ಲಾಗ್ಬಿಡ್ತು ಗೈಸ್, ಹಾಗೆ ಬೇಗ ಮುಗಿಸ್ಕೊಂಡು ಹೋಗಬೇಕು. ಮತ್ತು ಅರಿಶಿನ ತೆಗೆದಿರುವಂಥದ್ದು ನನ್ನ ಕೈ ನೋಡಿ ಹಿಂಗಾಗಿದೆ ಅಂತ, ಫುಲ್ ಅರಿಶಿನ ಈಗ ತೊಳೆದು ಸ್ವಲ್ಪ ಹೋಗಿದೆ ಬಿಟ್ಟರೆ ಫುಲ್ ಹಳದಿ ಹಳದಿ ಆಗಿಬಿಟ್ಟಿದೆ. ಹಾಗೆ ಅದೊಂದು ಎರಡು ದಿನ ಇದ್ದು ಹೋಗ್ತದೆ, ಏನು ತೊಂದರೆ ಇಲ್ಲ. ಮತ್ತು ಇವತ್ತಿನ ವ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತಿದ್ರೆ, ಇಷ್ಟವಾಗ್ತಿದ್ರೆ please like, share, comment and subscribe ಮಾಡಿ. ಅಲ್ಲಿರುವಂಥ ಬೆಲ್ ಬಟನನ್ನು ಪಟಾಪಟ ಅಂತ ಒತ್ತಿ. ಹಾಗೆ ನಾಳೆ ವ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.